ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮ ಹೊಲದಲ್ಲೇ ನಾವೇ ಕಾಳುಗಳನ್ನ ಬೆಳ್ಕೊಳ್ಳೋದನ್ನ ನಾನು ತೋರಿಸ್ತಾ ಇದ್ದೀನಿ. ಇವತ್ತು ನಮಗೆ ಅತೀಫಾ ಮ್ಯಾಮ್ ಅಂದ್ಬಿಟ್ಟು ನಮಗೆ ಕೃಷಿ ಇಲಾಖೆಯಿಂದ ಮಂಡ್ಯ VC ಫಾರಮಿಂದ ನಮಗೆ ಅತೀಫಾ ಮ್ಯಾಮ್ ಅಂದ್ಬಿಟ್ಟು ನಮಗೆ ಕಾಳುಗಳು ಕೊಟ್ಟಿದ್ರು. ನೀವು ಬೆಳೀರಿ, ಬೆಳೆದು ನಮಗೆ ಕೊಡಿ ಅಂತೇಳಿ. ಸೊ ಇವತ್ತು ನಾವು ಇದು ನವಣೆ ಅಂದ್ಬಿಟ್ಟು, ಅದು ನಮ್ಗೆ ಯಾವ ಥರ ಅಂದರೆ ಫುಲ್ ನವಣೆ ಅಲ್ಲ, 10 ಕುಂಟೆಗೂ ನವಣೆ ಹಾಕಿಲ್ಲ ನಾವು, ಸ್ಟೆಪ್ ಬೈ ಸ್ಟೆಪ್ ಹಾಕಿದ್ದೀವಿ. ಒಂದು ಸ್ಟೆಪ್ಪು ನವಣೆ, ಒಂದು ಸ್ಟೆಪ್ಪು ಹೆಸ್ರು ಕಾಳು, ಒಂದು ಸ್ಟೆಪ್ಪು ಉದ್ದಿನ ಕಾಳು, ಒಂದು ಸ್ಟೆಪ್ಪು ಅಲಸಂದೆ ಕಾಳು. ಸೊ ನೋಡಿ ಇವಾಗ ನಾವು ಬೆಳೆದಿದ್ದೀವಿ. ಆಲ್ಮೋಸ್ಟ್ ಎಲ್ಲ ನವಿಲೆಲ್ಲ ಕಿತ್ಕೊಂಡು ತಿಂತಾ ಇದೆ. ಸೊ ಇವಾಗೆಲ್ಲ ನಾವು ಹಾರ್ವೆಸ್ಟ್ ಮಾಡ್ತಾ ಇದ್ವಿ ಕಾಳುಗಳನ್ನ. ಸೊ ಈ ಸೈಡ್ ಬನ್ನಿ, ಉದ್ದಿನ ಕಾಳಿದೆ. ಸೊ ಇದೆಲ್ಲ ಉದ್ದಿನ ಕಾಳು ಮತ್ತು ಅಲಸಂದೆ ಮತ್ತು ಹೆಸ್ರು ಕಾಳು. ಹೆಸ್ರು ಕಾಳೆಲ್ಲ ನವಿಲೆಲ್ಲ ನಾವು ಆಲ್ಮೋಸ್ಟ್ ಎಲ್ಲ ನವಿಲೆಲ್ಲ ತಿಂದ್ಬಿಟ್ಟಿದೆ. ಸ್ವಲ್ಪ ಒಂದು ಮನೆಗಾಗೋಷ್ಟೆಲ್ಲ ನಾವು ಕಿತ್ತಿ ಒಣಗಿಸ್ಕೊತಾ ಇದ್ದೀವಿ. ಸೊ ಇದರಿಂದ ಏನಪ್ಪ ಅಂದರೆ, ಇದಕ್ಕೆ ನಾವು ಯಾವುದೇ ಕೆಮಿಕಲ್ಸ್ ಯೂಸ್ ಮಾಡಿರೋದಿಲ್ಲ. ನಮ್ಮ ಮನೆಗೆ ನಾವೇ ಕಾಳುಗಳನ್ನ ಬೆಳ್ಕೊಂಡು ನಮ್ಗೆ ಅವಶ್ಯಕತೆ ಎಷ್ಟಿದೆಯೋ ನಾವು ಅದು ಬೆಳ್ಕೊಂಡು ನಾವು ಯೂಸ್ ಮಾಡ್ತಾಯಿದ್ದೀವಿ. ಅಂದರೆ 10 ಕುಂಟೆಲಿ ನಿಮಗೆ ಅದು ಯಾಕೆ ಅಂದರೆ ಎಲ್ಲನೂ ಒಂದೇ ಥರ ಬೆಳೆದು ಎಲ್ಲ ಒಂದೇ ಮಳೆ ಜಾಸ್ತಿಯಾಗಿ ಎಲ್ಲ ಹೋಗೋದ್ಕಿಂತನೂ ನೀವು ಸ್ಟೆಪ್ ಬೈ ಸ್ಟೆಪ್ ಬೆಳ್ಕೊಳ್ಳೋದ್ರಿಂದ ನಿಮಗೆ ನಿಮ್ಮ ಮನೆಗೆ 4-5 ಥರ ಕಾಳುಗಳ್ನ ನೀವು ಬೆಳ್ಕೊಬೋದಾ? KG 80 ರೂಪಾಯಿ, 120 ರೂಪಾಯಿ, 150 ರೂಪಾಯಿ ಕೊಟ್ಟು ತೊಗೊಳೋದ್ಕಿಂತ ನಮ್ಮ ಹೊಲದಲ್ಲೇ ನಾವೀಗ ನೀರೇ ಜಾಸ್ತಿ ಬಿಟ್ಟಿಲ್ಲ, ಮಳೆ ಆಶ್ರಿತವಾಗಿ ಏನು ಮಳೆ ಬಂತು ಅದೇ ನಾವು ಬೆಳ್ಕೊಂಡಿರೋದು. ಸೊ ಇವಾಗ ನವಣೆನೂ ರೆಡಿಯಾಗಿದೆ. ಸೊ ಇದರಿಂದ ನವಣೆಯಿಂದನೂ ಈ ನವಣೆಯಿಂದ ಉಪ್ಪಿಟ್ಟು ಮಾಡ್ಕೋಬೋದು, ಪಲಾವ್ ಮಾಡ್ಬೋದು, ನವಣೆ ಮತ್ತು ನವಣೆ ಉಂಡೆ ಅಂತ ಸ್ವೀಟ್ ಮಾಡ್ಬೋದು. ಮೊನ್ನೆಲ್ಲ ನಮ್ಮದು ಏನು ಸಿರಿಧಾನ್ಯ ಮೇಳ ಅಂತ ಆಯೋಜಿಸಿದ್ವಿ. ಸೊ ಅದರಲ್ಲೆಲ್ಲ ನಾವು ನವಣೆ ಟೊಮೊಟೊ ಬಾತ್ ಮಾಡಿದ್ವಿ. ಸೊ ಬಿಳಿ ರಾಗಿ ಬೆಳೆದಿದ್ವಿ ನಾವೇ. ಸೊ ಬಿಳಿ ರಾಗಿಯಲ್ಲಿ ಉಂಡೆ ಹಲ್ವಾ ಮಾಡಿದ್ವಿ. ಸೊ ಇದರಿಂದ ನವಣೆ ಅಂದರೆ ಯಾರಿಗೂ ಗೊತ್ತಿಲ್ಲ. ಸಿರಿಧಾನ್ಯಗಳು ಅಂದರೆ ಬರೀ ರಾಗಿ ಮತ್ತು ನಾವು ಅಕ್ಕಿ ಅಂದ್ಕೊಂಬಿಟ್ಟಿದ್ವಿ, ಕೆಂಪಕ್ಕಿ ಅಂತ. ಸೊ ಇಲ್ಲ ಸಿರಿಧಾನ್ಯಗಳಲ್ಲಿ ಊರ್ಲು ಮತ್ತು ನವಣೆ, ಸೊ ಈ ಥರ ಎಲ್ಲ ಇದೆ. ಏಳು ಥರ ಸಿರಿಧಾನ್ಯಗಳಿದೆ. ಸೊ ಅದರಲ್ಲಿ ನಾವು ನವಣೆ ಹಾಕಿದ್ದೀವಿ. ನೆಕ್ಸ್ಟ್ ಇದನ್ನು ನಾವು ಬಿತ್ತನೆ ಮಾಡಿಕೊಂಡು ಮತ್ತೆ ಒಂದು ಕಂಟಿನ್ಯೂಟಿಗೆ ಆ ನವಣೆನ ಫುಲ್ಲು ಬೆಳೆದು ಮಾರ್ಕೆಟ್ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಸೊ ಇದೇ ನವಣೆ. ಸೊ ನೀವು ಇವಾಗ ಏನು ಬರೀ ರಾಗಿ ಬೆಳ್ಕೊಂಡೇ ಇರಬೇಡಿ, ನೀವು ಒಂದು ಸ್ಟೆಪ್ ಬೈ ಸ್ಟೆಪ್ಪು ನವಣೆ ಆಗಿರ್ಬೋದು, ಮತ್ತು ಚಿಯಾ ಆಗಿರ್ಬೋದು, ಇದೆಲ್ಲ ಒಳ್ಳೆ ಮಾರ್ಕೆಟ್ ಇದೆ. ಸೊ ನೀವು ಇದನ್ನು ನಿಮ್ಮ ಹೊಲದಲ್ಲಿ ನಿಮ್ಗೆ ಏನು ಬೇಕೋ ಒಳ್ಳೆ ಮಾರ್ಕೆಟ್ ಇದೆ. ಸಿರಿಧಾನ್ಯಗಳಂತೂ ಏನು ರಾಗಿಗಿಂತ ಡಿಮ್ಯಾಂಡ್ ಕಡಿಮೆ ಅಂತೂ ಇರೋದಿಲ್ಲ, ರಾಗಿ ಅಷ್ಟೇ ಪೈಪೋಟಿ ಇದೆ ನವಣೆ. ಸೊ ಇದರಲ್ಲಿ ನವಣೆ ಬೆಳೆಯೋದ್ರಿಂದ ನಿಮಗೆ ಹುಡ್ಕೊಂಡು ಬಂದು ತೊಗೊಂಡೋಗ್ತಾರೆ ಅವ್ರೆ.
ನೀವು ಇವಾಗೆಲ್ಲ ಮೊದಲಾಗಿದ್ರೆ ನಾವು ಮಾಡಿ ಮಾಡಿ ಅಂತ ಇದು ಮಾಡಬೇಕಿತ್ತು. ಸೊ ಇವಾಗ ಎಲ್ಲ ರೈತರಿಗೂ ಎಲ್ಲ ಮುಟ್ಟಿದೆ ಸಿರಿಧಾನ್ಯ ಬೆಳಿಬೇಕಂತ. ಏನು ಜಿಯಾ ಪೌಡ್ರ್ ಅಂತೆ, ಏನೋ ಹೆಲ್ತ್ ಮಿಕ್ಸ್ ಪೌಡ್ರ್ ಅಂತೆ, ಏನೇನೋ ಮಾರ್ಕೆಟಿಗೆ ಬಂದುಬಿಟ್ಟಿದೆ. ಸೊ ಅದಕ್ಕಿಂತ ಬೆಸ್ಟಾಗಿ ನೀವೇ ನಿಮ್ಮ ಮನೆಯಲ್ಲೇ ನೀವು ನವಣೆ ಆಗಿರ್ಬೋದು, ಚಿಯಾ ಆಗಿರ್ಬೋದು, ಸೊ ಈ ಥರ ಸಿರಿಧಾನ್ಯಗಳನ್ನ ಬೆಳ್ಕೊಂಡು ಅವ್ರ ಶೇಕ್ ಮಾಡ್ಕೊಂಡು ಕುಡಿಬೋದು. ಇವಾಗ ನಾನು ಹೇಳ್ದಂಗೆ ಟೊಮೊಟೊ ಬಾತ್ ಅಂತೆ, ಪಲಾವ್ ಅಂತೆ, ಉಪ್ಪಿಟ್ಟಂತೆ, ಕೇಸರಿ ಬಾತ್ ಅಂತೆ. ಸೊ ನಾನು ಒಂದು ವೀಡಿಯೋ ಹಾಕ್ತೀನಿ ನಾನು, ಸಿರಿಧಾನ್ಯ ಮೇಳಲ್ಲಿ ನಾವು ಯಾವ್ಯಾವ ಥರ ಐಟಮ್ಸ್ ಮಾಡಿದ್ವಿ ಅಂತ. ಸೊ ಅದೇ ಥರ ನೀವು ಮಾಡ್ಕೊಳ್ಳಿ ಮನೇಲಿ. ಏನು ನಾವು ಯಾವಾಗ ದಿನ ಅಕ್ಕಿ ಅಕ್ಕಿ ಅಕ್ಕಿ, ರವೆ, ಅವಲಕ್ಕಿ ಇಷ್ಟೇ ಪ್ರೊಸೀಜರ್ ಮಾಡ್ತಿರ್ತೀವಿ. ಸೊ ಅದಲ್ದಿರನು ನವಣೆಯಿಂದನೂ ನಮ್ಗೆ ಇಷ್ಟೊಂದು ಐಟಮ್ಸ್ ಮಾಡಬಹುದು ಅಂತ ನಮಗೆ ತೋರಿಸಿದ್ರು. ಸೊ ಇದನ್ನ ಮಾಡಿ ಯೂಸ್ ಮಾಡ್ಕೊಳ್ಳಿ. ಇಷ್ಟು ಹೇಳ್ತಾ thank you.